ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇದರಲ್ಲಿ ಅಪೋಸಿಷನ್ ವೋಟರ್ಸ್ ಎಲ್ಲ ಕಟ್ ಮಾಡಕ್ಕೆ, ತೆಗ್ದಾಕಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಅರವತ್ತೈದು ಲಕ್ಷ ವೋಟರ್ಸ್ ಅನ್ನ ಎಸ್ ಐ ಆರ್ ಪ್ರಾಸೆಸ್ ಪ್ರಕಾರ ಅವ್ರು ತೆಗ್ದಾಕಿದ್ರು. ಇದರಲ್ಲಿ ಯಾರು ಹಿಂದುಳಿದ ಜನರು, ದಲಿತರು, ಟ್ರೈಬಲ್ಸು, ಅಲ್ಪಸಂಖ್ಯಾತರು, ಬಡವರು, ಇವರೆಲ್ಲ ವೋಟ್ಸ್ ಎಲ್ಲ ತೆಗ್ದಾಕಿದ್ರು. ಅವಾಗ್ಲೇ ಈ ಎಲೆಕ್ಷನ್ಗೆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಇರ್ಲಿಲ್ಲ. ಅದ್ರ ಜೊತೆಯಲ್ಲಿ ಇವ್ರು ಏನ್ ಮಾಡಿದ್ರು, ಹತ್ತು ಸಾವಿರ ರೂಪಾಯಿ ಮಹಿಳೆಯರ ಅಕೌಂಟ್ ಅಲ್ಲಿ, ಏನು ಸ್ಕೀಮ್ ಇಲ್ಲ. ಇವಾಗ ನಾವಿಲ್ಲಿ ಗ್ಯಾರಂಟಿ ಸ್ಕೀಮು ನಾವು ಪ್ರಾಮಿಸ್ ಮಾಡ್ಬೋದು ಎಲೆಕ್ಷನ್ ಅಲ್ಲಿ, ಆ ನಾವು ಎಲೆಕ್ಷನ್ ಗೆದ್ ಬಂದ್ರೆ ಇದು ಮಾಡ್ತೀವಿ, ಅದು ಮಾಡ್ತೀವಿ ಅಂದ್ಬಿಟ್ಟು ನಾವು ಪ್ರಣಾಳಿಕೆ ಪ್ರಕಾರ ಇಲ್ಲಾಂದ್ರೆ ಗ್ಯಾರಂಟೀಸ್ ಅನೌನ್ಸ್ಮೆಂಟ್ ಪ್ರಕಾರ ನಾವೆಲ್ಲ ಮಾಡ್ಬೋದು. ಬಟ್ ಅವ್ರು ಏನ್ ಮಾಡಿದ್ರು, ಹತ್ತು ಸಾವಿರ ರೂಪಾಯಿ ಯಾವುದೇ ಸ್ಕೀಮ್ ಇಲ್ದಂಗೆ ಡೈರೆಕ್ಟ್ ಮಹಿಳೆಯರು ಅವ್ರ ಅಕೌಂಟ್ ಅಲ್ಲಿ ಎಲೆಕ್ಷನ್ ಅನೌನ್ಸ್ ಆಗೋ ಒಂದು ವಾರ ಮುಂಚೆ ಮಹಿಳೆಯರ ಅಕೌಂಟ್ ಅಲ್ಲಿ ಹಾಕ್ಬಿಟ್ರು. ಅದರಿಂದ ಮಹಿಳೆಯರ ವೋಟ್ ಅವ್ರಿಗೆ ಸಿಕ್ಕಿದೆ. ಪ್ಲಸ್ ಈ vote S I R revision ಇಂದ ವೋಟ್ ತೆಗ್ದಾಕಿದ್ದಕ್ಕೆ ನಮಗೆ ದೊಡ್ಡ ಹೊಡೆತ ಬಿದ್ದಿದೆ. ನಾ ಇಶ್ಯೂ ಅನ್ನು ಎಲೆಕ್ಷನ್ ಕಮಿಷನ್ ಅವರಿಗೆ ತಗೊಂಡು ಹೋಗಿದೀವಿ. ಆದ್ರೆ ಈ ತರ ಒಂದು ವೋಟ್ ಚೋರಿ ಏನ್ ನಾವು ಅಭಿಯಾನ ನಡೆಸಿದೀವಿ, ಆ ವೋಟ್ ಚೋರಿಯಿಂದಲೇ ಇವ್ರು ಎಲೆಕ್ಷನ್ ಗೆದ್ದಿರೋದನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಏನು ಈ ಹೊಣೆಯನ್ನ ಯಾರು ಹೊತ್ಕೊಳ್ಬೇಕು ಸರ್? ಈಗ ಈಗ ಸೋಲಿನ ಹೊಣೆ ಯಾರು? ಯಾಕಂದ್ರೆ ನಿಮ್ದು ಕೂಡ ಸ್ಟ್ರಾಟಜಿ ಇರುತ್ತೆ. ಈ ಹೊಣೆಯನ್ನ, ಸೋಲಿನ ಹೊಣೆಯನ್ನ ಯಾರು
ಅಲ್ಲ, ನಾ ನಾವು ನಾ- ನಾವು ಎಸ್ ಐ ಆರ್ ವಿರುದ್ಧ ನಾವು ಎಸ್ ಐ ಆರ್ ವಿರುದ್ಧ, ಎಲೆಕ್ಷನ್ ಕಮಿಷನ್ ವಿರುದ್ಧ ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿದ್ದೀವಿ.
ಸರ್, ಕ್ಯಾಮ್ರಾಗಳೆಲ್ಲ ಈ ಕಡೆ ಇದಾವೆ.
ಸುಪ್ರೀಂ ಕೋರ್ಟ್ ಅವರು ನಮ್ ಪರವಾಗಿ ತೀರ್ಮಾನ ಕೊಟ್ರು. ಅವರಂದ್ರು ರೀ ವೋಟಿ ವೋಟರ್ಸ್ ಲಿಸ್ಟ್ ಅಲ್ಲಿ ರೀ ಎಂಟ್ರಿ ಆಫ್ ವೋಟ್ಸ್ ಮಾಡಿಸ್ಬೋದು ಅಂದ್ಬಿಟ್ಟು. ಬಟ್ ಅದಕ್ಕೆ ಟೈಮ್ ಕೊಟ್ಟಿರ್ಲಿಲ್ಲ ಎಲೆಕ್ಷನ್ ಕಮಿಷನ್ ಅವರು. ಅದಕ್ಕೆ ನಮಗೆ ಸಹಾಯನೂ ಮಾಡ ಮಾಡ್ಲಿಲ್ಲ, ಆನ್ಲೈನ್ ಲಿಸ್ಟ್ ಬಿಡುಗಡೆನೂ ಮಾಡ್ಲಿಲ್ಲ. ಅದಕ್ಕೆ ಏನು ಒಂದ್ ಎರಡ್ ಲಕ್ಷ ಮೂರ್ ಲಕ್ಷ ನಾವು ವೋಟ್ ರೀ ಎನ್ರೋಲ್ಮೆಂಟ್ ಮಾಡಕ್ ನಮಗೆ ಅವಕಾಶ ಸಿಕ್ತು. ನಮಗೆ ಇನ್ನ ಜಾಸ್ತಿ ಟೈಮ್ ಸಿಗ್ತಾ ಇದ್ರೆ ನಾವೆಲ್ಲ ರೀ ಎನ್ರೋಲ್ಮೆಂಟ್ ಮಾಡಿಸ್ತಾ ಇದ್ದೀವಿ. ಇದ್ರ ಇದು ಏನು Mahagathbandhan versus N D A election ಇರ್ಲಿಲ್ಲ. ಇದು Election Commission of India versus Bihar ಜನರು ಈ ಎಲೆಕ್ಷನ್ ಇತ್ತು. Election Commission of India versus Mahagathbandhan ಈ ಎಲೆಕ್ಷನ್ ಇತ್ತು. ಎನ್ ಡಿ ಎ ಸರ್ಕಾರಕ್ಕೆ ವಿರುದ್ಧವಾಗಿ ಆಂಟಿ ಆಂಟಿ ಇನ್ಕಂಬೆನ್ಸಿ ಸುಮಾರಿದ್ದು. ಒಂದೂವರೆ ಕೋಟಿ ಜನರು ಬಿಹಾರಿಂದ ಒಂದೂವರೆ ಕೋಟಿ ಜನರು ಹೊರಗಡೆ ಹೋಗಿ ಕೆಲಸ ಮಾಡ್ತಾರೆ. ಉದ್ಯೋಗ ಇಲ್ಲ ಅವರಿಗೆ. ಉದ್ಯೋಗ ಇಲ್ಲಿದ್ದಕ್ಕೆ ಹೊರಗಡೆ ಹೋಗಿ ಕೆಲಸ ಮಾಡೋದು. ಅಲ್ಲಿ ಇಂಡಸ್ಟ್ರಿ ಇಲ್ಲ, ಫ್ಯಾಕ್ಟ್ರಿ ಇಲ್ಲ, ಏನಿಲ್ಲ. ಈ ಎಲೆಕ್ಷನ್ ಅವ್ರಿಗೆ ಗೆಲ್ಲಕ್ ಸಾಧ್ಯನೇ ಇಲ್ಲ. ಇದು S I R S I R ಪ್ರಕಾರ ಅವ್ರು ವೋಟ್ ತೆಗೆದು ಹಾಕಿದಕ್ಕೆ, ಪ್ಲಸ್ ಈ ಹತ್ತು ಸಾವಿರ ಡೈರೆಕ್ಟ್ಲಿ ಇದು ಬ್ರೈಬರಿ. ಅವ್ರ ಅಕೌಂಟ್ ಅಲ್ಲಿ ಡೈರೆಕ್ಟ್ ಅವ್ರ ಅಕೌಂಟ್ ಅಲ್ಲಿ ಹಾಕಿರೋದು. ಇದು ಬ್ರೈಬ್ ಮಾಡಿದ್ದು ಎಲೆಕ್ಷನ್ ಗೆದ್ದಿದ್ದು.
ಸರ್, ದೆಹಲಿ ಬಾಂಬ್ ಸ್ಫೋಟದ ಬಗ್ಗೆ ನಿಮ್ ರಿಯಾಕ್ಷನ್ ಇದೆ?
ನಾ ರಿಯಾಕ್ಷನ್ ಆಲ್ರೆಡಿ ನಾನು ಟ್ವೀಟ್ ಮಾಡಿ ಫೇಸ್ಬುಕ್ ಅಲ್ಲಿ ಮಾಡಿದ್ದೀನಿ. ಯಾರೇ ಅದರಲ್ಲಿ ಇನ್ವಾಲ್ವ್ ಆಗ್ಲಿ, ಯಾರೇ ಇನ್ವಾಲ್ವ್ ಆಗ್ಲಿ, ಯಾವುದೇ ಕಮ್ಯುನಿಟಿ ಅವನಿರ್ಲಿ, ಅವನಿಗೆ ತಕ್ಕಂತ ಶಿಕ್ಷೆ ಕೊಡಬೇಕು. ಇದು ಅಕ್ಸೆಪ್ಟ್ ಮಾಡಕ್ಕೆ ಆಗ ಆಗದೇ ಇಲ್ಲ. ಪ್ಲಸ್ ಇದ್ರ ಜೊತೆಲಿ ಸೆಂಟ್ರಲ್ ಗವರ್ಮೆಂಟ್ ವಿಫಲ ಇದೆ. ಯಾಕಂದ್ರೆ ಅವ್ರ ರೆಸ್ಪಾನ್ಸಿಬಿಲಿಟಿ ತಗೋಬೇಕು. ಯಾವುದೇ ಸರ್ಕಾರ ಇರ್ಲಿ, ಅವ್ರ ಆ ಸರ್ಕಾರ ಇದ್ದಾಗ ಗಲಭೆ ಆದಾಗ ಈ ತರದ ಇಶ್ಯೂಸ್ ಬಂದಾಗ ಅವರು ತಗೋಬೇಕು. ಇದೇ ತರ ಹಿಂದೆ ಬಾಂಬೆದಲ್ಲಿ ಆದಾಗ ಅಲ್ಲಿನ ಮುಖ್ಯಮಂತ್ರಿ ಮತ್ತೆ ದೇಶದ ಹೋಮ್ ಮಿನಿಸ್ಟರ್ ಇಬ್ರು ರಿಸೈನ್ ಮಾಡಿದ್ರು.
ಸರ್ ಅಲ್ಲ, ಈಗ ಮತ್ತೆ ಶ್ರೀನಗರದಲ್ಲಿ
ಸರ್, ಈಗ ಸರ್ ಸರ್ ನಿಮಿಷ ಸರ್, ಸಿಎಂ ಬದಲಾವಣೆ ವಿಚಾರ ಚರ್ಚೆ ಆಗ್ತಾ ಇದೆ.
ಶ್ರೀನಗರದಲ್ಲಿ ನಿನ್ನೆ ಆಗಿದೆ.
ಇವತ್ತು ಸಿಎಂ ಡಿ ಸಿಎಂ ಡೆಲ್ಲಿ ಹೋಗ್ತಾ ಇದ್ದಾರೆ. ಆ ಅದು ಒಂದು. ಎರಡನೇ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಈ ತರ ಆದ್ರೂ Ballari ಗೆ ಅವಕಾಶ ಸಿಗುತ್ತಾ ಇಲ್ಲ ಅಂತ.
ನೀವು Ballari ಗೆ ಅವಕಾಶ ಸಿಕ್ಕಿತ್ತು, Ballari ಗೆ ಮಂತ್ರಿ ಆಗಿದ್ರು. ಏನೇ ಒಂದು ಇಶ್ಯೂ ಬಂದಾಗ ಬಿಜೆಪಿ ಅವರು ಅವ್ರ ವಿರುದ್ಧ ಮಾತಾಡಿದಾಗ ಅವ್ರು ಸ್ವತಃ ನಾನು ಆ ಹುದ್ದೆಯಲ್ಲಿ ಇದ್ದು ತನಿಖೆ ಮಾಡ್ಸಕ್ ಆಗೋದಿಲ್ಲ, ಅದು ಇಂಪಾರ್ಷಿಯಲ್ ತನಿಖೆ ಆಗೋದಿಲ್ಲ ಅಂದ್ಬಿಟ್ಟು ಅವ್ರು ಸ್ವತಃ ರಿಸೈನ್ ಮಾಡಿದ್ದಾರೆ. ನಮ್ಮೆಲ್ಲರದು ಇಷ್ಟ ನಮ್ ನಾವು ನಾವೆಲ್ಲರೂ ಆ ನಮ್ಮೆಲ್ಲರದ್ದು ಆಸೆ ಏನಂದ್ರೆ ನಾಗೇಂದ್ರ ಅವರು ಮತ್ತೊಂದ್ಸಲ ಮಂತ್ರಿಯಾಗಿ ಬರ್ಬೇಕು. ರೀಶಫಲ್ ಯಾವಾಗ ಆಗುತ್ತೆ ಅವಾಗ ಮಂತ್ರಿ ಆಗಿ ಬಂದೇ ಬರುತ್ತಾರೆ. ಪ್ಲಸ್ ಇವಾಗ ಮುಖ್ಯಮಂತ್ರಿ ಇರ್ ಮುಖ್ಯಮಂತ್ರಿ ವಿಷಯ ಬಗ್ಗೆ ಹೈಕಮಾಂಡ್ ಬಿಟ್ರೆ ಬೇರೆ ಯಾರು ನಿರ್ಧಾರ ತಗೊಳಕ್ಕಾಗಲ್ಲ. ಅಲ್ಲಿ ವೇಕೆನ್ಸಿನೂ ಇಲ್ಲ, ಅಲ್ಲಿ ಸದ್ಯಕ್ಕೆ ವೇಕೆನ್ಸಿ ಇಲ್ಲ.
ಸರ್, ಇವಾಗ
ಅದು ಡಿಸಿಷನ್ ಏನಾದ್ರು ಮಾಡ್ಬೇಕಂದ್ರೆ ಯಾವಾಗ ಮಾಡ್ಬೇಕಂದ್ರೆ ಹೈಕಮಾಂಡ್ ಡಿಸಿಷನ್ ತಗೊಂತಾರೆ ಒಂದು. ಸೆಕೆಂಡ್, ರೀಶಫಲ್ ಬಗ್ಗೆ ಕೂಡ ಹೈಕಮಾಂಡ್ ಅವರು ಡಿಸಿಷನ್ ತಗೊಂತಾರೆ.
ಸರಿ
ನೀವು ಸಿ ಡಬ್ಲ್ಯೂ ಸಿ ಮೆಂಬರ್ sir, ನೀವು ಒಂಚೂರು ಒಂದಷ್ಟು ಒಂದು ಮಾಹಿತಿ ಇದ್ದೇ ಇರ್ತವೆ ಅಂತ.
ಅಲ್ಲ, C W C is also part of high command. High command ಅಂದ್ರೆ ಕಲೆಕ್ಟಿವ್ಲಿ ರೆಸ್ಪಾನ್ಸಿಬಿಲಿಟಿ ತಗೊಂತಾರೆ. ಸದ್ಯಕ್ಕೆ ಏನ್ ಚರ್ಚೆ ಆಗಿಲ್ಲ. ಚರ್ಚೆ ಆದಾಗ ತಮಗೆಲ್ಲರಿಗೆ ಡೆಲ್ಲಿಯಿಂದ ನಾವು ತಿಳಿಸ್ತೀವಿ.
ಸರ್, ಈಗ ಕಳೆದ ಒಂದು ವರ್ಷದಿಂದಲೂ ಸಹಿತ ನಾಗೇಂದ್ರ ಅವರಿಗೆ ಸಚಿವ ಸ್ಥಾನ ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಎಲ್ಲಾ ನಾಯಕರು ಸಹಿತ ಮೂಗಿಗೆ ತುಪ್ಪ ಸುರಿತಾ ಇದ್ದಾರೆ ಹೊರತಾಗಿ ಇಲ್ಲಿವರೆಗೂ ಅವ್ರಿಗೆ ಸಚಿವ ಸ್ಥಾನ ಕೊಡ್ತಿಲ್ಲ ಸರ್. ಎಲ್ಲೋ ಒಂದ್ ಕಡೆಗೆ ನಾಗೇಂದ್ರ ಅವರನ್ನ ಸಮಾಧಾನ ಪಡಿಸೋದಕ್ಕೋಸ್ಕರ ಹೈಕಮಾಂಡ್ ಕಾಂಗ್ರೆಸ್ ನಾಯಕರು ಈ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದಾರೆ ಅಂತ ಪದೇ ಪದೇ.
ಇಲ್ಲ, ಫಸ್ಟ್ ಆಫ್ ಆಲ್ ಅವ್ರಿಗೆ ರಿಸೈನ್ ಮಾಡಿ ಅಂದ್ಬಿಟ್ಟು ಯಾರು ಹೇಳಿರ್ಲಿಲ್ಲ. ನಾಗೇಂದ್ರ ಅವರು ಸ್ವತಃವಾಗಿ ಇಂಪಾರ್ಷಿಯಲ್ ತನಿಖೆ ಆಗ್ಬೇಕಂದ್ಬಿಟ್ಟು ಅವರೇ ರೆಸಿಗ್ನೇಷನ್ ಮಾಡಿರೋದು ಒಂದು. ಸೆಕೆಂಡ್, ಬೇರೆ ಬೇರೆ ಕಾರಣದಿಂದ ರೀಶಫಲ್ ಮಾಡ್ಬೇಕು, ಇನ್ನೊಂದೇನೋ ಆಗ್ಬೇಕು, ಇನ್ನೊಂದೇನೋ ಡೆವಲಪ್ಮೆಂಟ್ ಆಗ್ತಾ ಇದೆ ಅಂದ್ಬಿಟ್ಟು ಅದು ಪೋಸ್ಟ್ಪೋನ್ ಆಗ್ಕಂತ ಇದೆ. ಸಿ ಎಂ ಹೇಳಿದ್ದಾರೆ, ಡೆಪ್ಯೂಟಿ ಸಿ ಎಂ ಮತ್ತೆ ಅಧ್ಯಕ್ಷರು, ನಮ್ಮ ಪಾರ್ಟಿ ಅಧ್ಯಕ್ಷರು ಹೇಳಿದ್ದಾರೆ, ನಮ್ಮ ಉಸ್ತುವಾರಿ ಅವರು ಕೂಡ ಹೇಳಿದ್ದಾರೆ. ಅವ್ರದ್ದು ಸ್ಥಾನಮಾನ ನಮ್ಮ ಪಾರ್ಟಿಯಲ್ಲೂ ಇದೆ, ನಮ್ಮ ಮನ್ಸಲ್ಲಿ ಇದೆ, ನಮ್ಮ ಹೃದಯದಲ್ಲಿ ಇದೆ, ಇಡೀ ಹೈಕಮಾಂಡಿಗೆ ಎಲ್ಲ ಗೊತ್ತಿದೆ. ಆ ಕರೆಕ್ಟ್ ಟೈಮ್ ಬಂದಾಗ ಮಾಡ್ತೀವಿ.
ಯಾವಾಗ ಬರುತ್ತೆ ಸರ್ ಕರೆಕ್ಟ್ ಟೈಮ್? ಬಿಹಾರ್ ಚುನಾವಣೆ ಇವಿಎಂ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.